ಜೆಡಿಎಸ್ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ ನಿಖಿಲ್ ಕುಮಾರಸ್ವಾಮಿ. ಕಾರ್ಯಕರ್ತರು, ಮುಖಂಡರು ಜೆಡಿಎಸ್ ಪಕ್ಷವನ್ನ ಸಂಘಟಿಸುವ ಮೂಲಕ ಜೆಡಿಎಸ್ ಪಕ್ಷವನ್ನ ಬಲವರ್ಧನೆ ಮಾಡಿ ಮುಂದಿನ ವಿಧಾನಸಭಾ ಚುನಾವಣೆಗೆ ಸಜ್ಜಾಗಬೇಕು ಅಂತ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕರೆ ನೀಡಿದರು. ಪಟ್ಟಣದ ಬಾವಿಮನೆ ಕಲ್ಯಾಣ ಮಂಟಪದಲ್ಲಿ ಜೆಡಿಎಸ್ ಕಾರ್ಯಕರ್ತರ ಬೃಹತ್ ಸಂಘಟನಾ ಸಮಾವೇಶ ಮತ್ತು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಾತ್ಯತೀತ ಜನತಾದಳ ಪಕ್ಷವು ಸಾಮಾನ್ಯ ಜನರು, ರೈತರ, ಬಡವರ ಕಲ್ಯಾಣಕ್ಕಾಗಿ ಸ್ಥಾಪಿತವಾದ ಪಕ್ಷವಾಗಿದೆ. ಈ ಪಕ್ಷವು ಯಾವುದೇ ಒಂದು ಜಾತಿಗೆ ಸೀಮಿತವಾಗದೆ ಜಾತ್ಯತೀತ ಪ್ರಾದೇಶಿಕ ಪಕ್ಷವಾಗಿ ಹೊರಹೊಮ್ಮಿದೆ. ತಾಲೂಕಿನಲ್ಲಿ ಪ್ರಮುಖ ಮುಖಂಡರು ಪಕ್ಷದಿಂದ ಹೊರಗಿದ್ದಾರೆ. ಆದರೆ ಕಾರ್ಯಕರ್ತರು ಜೆಡಿಎಸ್ ಪಕ್ಷದ ದೊಡ್ಡ ಶಕ್ತಿಯಾಗಿದ್ದಾರೆ. ಕಾರ್ಯಕರ್ತರು, ಮುಖಂಡರು ತಳಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸುವ ಮೂಲಕ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಗೂ ಬೂತ್ ಮಟ್ಟದಲ್ಲಿ ಸಭೆಗಳನ್ನು ಮಾಡುವ ಮೂಲಕ ಪಕ್ಷವು ಹೆಚ್ಚಿನ ಸದಸ್ಯರನ್ನ ಹೊಂದಿರಬೇಕು. ರಾಜ್ಯದಲ್ಲಿ ಬೃಹತ್ ಪಕ್ಷವಾಗಿ ಹೊರಹೊಮ್ಮಬೇಕು. ಈ ನಿಟ್ಟಿನಲ್ಲಿ ಎಲ್ಲ ಕಾರ್ಯಕರ್ತರು ಒಂದಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಕಾಂಗ್ರೆಸ್ ಪಕ್ಷವು ಯುವಕರಿಗೆ ಉದ್ಯೋಗವನ್ನು ನೀಡುವ ಭರವಸೆ ನೀಡಿತು. ಆದರೆ ಯಾವುದೇ ಉದ್ಯೋಗಗಳನ್ನು ಸೃಷ್ಟಿಸಿಲ್ಲ. ರಾಜ್ಯದಲ್ಲಿ ನಿರುದ್ಯೋಗ ಸಮಸ್ಯೆಯು ತಾಂಡವಾಡ್ತಾ ಇದೆ ಹಾಗೂ ಯಾವುದೇ ನೀರಾವರಿ ಯೋಜನೆಗಳನ್ನು ಸರ್ಕಾರ ಕೈಗೊಂಡಿಲ್ಲ. ಈ ನಿಟ್ಟಿನಲ್ಲಿ ರೈತರು ಎಚ್ಚೆತ್ತುಕೊಳ್ಳಬೇಕು ಅಂತ ಹೇಳಿದ್ರು. ಮುಂಬರುವ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಅಧಿಕಾರಕ್ಕೆ ಬರಬೇಕು. ಪಕ್ಷವು ಅಧಿಕಾರಕ್ಕೆ ಬರಬೇಕಾದರೆ ಕಾರ್ಯಕರ್ತರು ಶಕ್ತಿ ಮೀರಿ ದುಡಿಯಬೇಕು. ಜೆಡಿಎಸ್ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ಕ್ಷೇತ್ರದ ಪ್ರತಿಯೊಬ್ಬರು ಕೂಡ ಇದರ ಸದಸ್ಯತ್ವವನ್ನು ಪಡೆದು ಪಕ್ಷ ಸದೃಢ ಮಾಡಬೇಕು ಅಂತ ಮನವಿಯನ್ನ ಮಾಡಿದ್ರು. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸಿವಿ ಸುರೇಶ್ ಬಾಬು ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಯಾವುದೇ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನವನ್ನ ಒದಗಿಸ್ತಾ ಇಲ್ಲ. ಗ್ಯಾರಂಟಿಗಳಿಗೆ ಹಣ ನೀಡ್ತಾ ಇರುವುದು ಕರ್ನಾಟಕವು ಆರ್ಥಿಕ ಪ್ರಗತಿಯಲ್ಲಿ ಹಿಂದುಳಿತಾ ಇದೆ. ಸರ್ಕಾರವು ಮಂತ್ರಿಗಳ ಹಿಂಬಾಲಕರಿಗೆ ಟೆಂಡರ್ಗಳನ್ನು ನೀಡಿ ಅಭಿವೃದ್ಧಿ ಕೆಲಸಗಳಲ್ಲಿ ಕಳಪೆ ಕಾಮಗಾರಿಯನ್ನ ಮಾಡ್ತಾ ಇವೆ ಅಂತ ಆರೋಪವನ್ನ ಮಾಡಿದ್ರು. ಅಭಿವೃದ್ಧಿಯಲ್ಲಿ ರಾಜ್ಯವು ತುಂಬಾ ಹಿಂದುಳಿದಿದ್ದು ಕಾಂಗ್ರೆಸ್ ಸರ್ಕಾರವು ದುರ್ಬಲವಾಗಿದೆ. ಮಾನ್ಯ ಕುಮಾರಸ್ವಾಮಿಯವರು ರೈತರ ಏಳಿಗೆಗಾಗಿ ಪಂಚರತ್ನ ಯೋಜನೆಯನ್ನ ಕೈಗೊಂಡಿದ್ರು. ಈ ಯೋಜನೆಯಿಂದಾಗಿ ರೈತರಿಗೆ, ಬಡವರಿಗೆ, ಹಿಂದುಳಿದ ವರ್ಗಗಳನ್ನ ಮೇಲೆತ್ತುವ ಯೋಜನೆಗಳಾಗಿದ್ವು. ಆದರೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದಾಗಿ ರಾಜ್ಯದ ಅಭಿವೃದ್ಧಿ ಶೂನ್ಯವಾಗಿದೆ ಅಂತ ಕಿಡಿಕಾರಿದ್ರು. ಕಾರ್ಯಕರ್ತರು ಪಕ್ಷದ ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು, ಮುಂದೆ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಬಿಎಸ್ ನಾಗರಾಜು, ಮಾಜಿ ಎಂಎಲ್ಸಿ ತಿಪ್ಪೇಸ್ವಾಮಿ, ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಅಂಜನಪ್ಪ ಮತ್ತು ತಾಲೂಕು ಅಧ್ಯಕ್ಷ ಚಿಕ್ಕವೀರಯ್ಯ, ಮುಖಂಡರಾದ ಕಳ್ಳಿಪಾಳ್ಯ ಮತ್ತು ಲೋಕೇಶ್, ಯೋಗಾನಂದ್ ಕುಮಾರ್ ಮತ್ತು ಜಿಎನ್ ಬೆಟ್ಟಸ್ವಾಮಿ, ಸಿದ್ದಗಂಗಮ್ಮ, ರಘು ಹೊನ್ನರಿಗೌಡ, ಶಿವಲಿಂಗಯ್ಯ ಮತ್ತು ಸುರೇಶ್ ಗೌಡ ಸೇರಿದಂತೆ ಕಾರ್ಯಕರ್ತರು, ಮುಖಂಡರು ಹಾಜರಿದ್ದರು.
ನಾನು ಇವತ್ತೇ ನಿಮ್ಗೆ ಹೇಳ್ಬಿಡ್ತೀನಿ, ಅಷ್ಟೇ ನನ್ನ ಗುರಿ ಅಂದಿದ್ರೆ ಈಗ ನಾನು ರಾಜ್ಯ ಪ್ರವಾಸನೂ ಕೈಗೆತ್ಕೊತಾ ಇರಲಿಲ್ಲ. ಯಾವ್ದಾದ್ರು ಒಂದು ಕ್ಷೇತ್ರ ಭದ್ರವಾಗಿ ಇಟ್ಕೊಂಡು 3 ವರ್ಷ ಬೆಳಗ್ಗೆ ಸಂಜೆ ರಾತ್ರಿ ಹಗಲು ರಾತ್ರಿ ಜನಗಳ ಮಧ್ಯೆ ಇದ್ರೆ ಅದ್ಯಾಕೆ ಕೆಲಸಲ್ಲ? ಆದ್ರೆ ಪ್ರಶ್ನೆ ಆಗಲ್ಲ. ನನಗೆ ಲೋಕಸಭೆಯಲ್ಲೂ ಹೇಳಿದ್ರು, ಕಾರ್ಯಕರ್ತರುಗಳು ಮುಗಿಬಿದ್ರು, ಬೈದ್ರು, ಕೂಗಾಡಿದ್ರು, ಏನಣ್ಣ ನೀನು ಇಂಥ ಟೈಮಲ್ಲಿ ಗೆಲ್ಲ ಟೈಮಲ್ಲಿ ಹಿಂಗ್ ಸರಿತಾ ಇದೆಯಲ್ಲ, ಲೋಕಸಭೆ ಕುಮಾರಣ್ಣ ಬೇಡ, ರಾಜ್ಯದಲ್ಲಿ ಉಳ್ಕೊಳ್ಳಿ, ನಡೀರಿ ಡೆಲ್ಲಿಗೆ ಅಂದ್ರು. ನಾನು ಹೇಳ್ದೆ, ಬೇಡ ಕಣ್ರಪ್ಪ, ಈ ಸಮಯ ಅಲ್ಲ, ನಾನು ಪಕ್ಷ ಕಟ್ಟಬೇಕು, ನಾನು ರಾಜ್ಯ ಪ್ರವಾಸ ಮಾಡಬೇಕು, ಸಮಯ ಬರ್ತದೆ ಇರಿ ಅಂತ ಕುಮಾರಣ್ಣ ಹೋಗಿ ಅನಿರೀಕ್ಷಿತವಾಗಿ ನಿಂತ್ಕೊಂಡ್ರು. ಅದಕ್ಕೆ ನಾನು ಈಗಲೂ ಹೇಳ್ತಾ ಇದ್ದೀನಿ ಅಣ್ಣ, ನನಗೆ MLA ಆಗೋದು ಗುರಿ ಅಲ್ಲ, MP ಆಗೋದು ಗುರಿ ಅಲ್ಲ. ನನ್ನ ಗುರಿ ನೀವೆಲ್ಲ ಏನು ಪ್ರಾಮಾಣಿಕವಾಗಿ ಇಷ್ಟು ವರ್ಷ ಈ ಪಕ್ಷ ಕಟ್ಟಿದ್ದೀರಿ, ನಿಮ್ನೆಲ್ಲ ದಡ ಮುಟ್ಟಿಸ್ಬೇಕು. ಅಧಿಕಾರ ಬಂದಾಗ ನಿಮಗೊಂದು ಅಧಿಕಾರ ಕೊಡಬೇಕು, ನಿಮ್ಮನ್ನು ಗೌರವದಿಂದ ಸಮಾಜದಲ್ಲಿ ನೀವು ತಲೆ ಎತ್ಕೊಂಡು ತಿರುಗ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಈ ನಿಖಿಲ್ ಕುಮಾರಸ್ವಾಮಿಯ ಕನಸು, ಈ ನಿಖಿಲ್ ಕುಮಾರಸ್ವಾಮಿಯ ಗುರಿ, ನನ್ನ ಕಲ್ಪನೆ. ದಯಮಾಡಿ ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ತೀರಾ ತಾನೆ? ಬಹುಶಃ ನನಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ ಆ ವಿಚಾರವಾಗಿ. 2 ಬಾರಿ ಅಧಿಕಾರಕ್ಕೆ ಬಂದಿರಿ, 2 ಬಾರಿಯೂ ಕಮ್ಮಿ ಅವಧಿ. ಯಾವತ್ತೇನು 5 ವರ್ಷ ನಾವು ಸಂಪೂರ್ಣಗೊಳಿಸಿಲ್ಲ, 20 ತಿಂಗಳು 14 ತಿಂಗಳು, ಕೇವಲ 34 ತಿಂಗಳು ಕುಮಾರಣ್ಣವರು ಈ ರಾಜ್ಯವನ್ನ ಮುಖ್ಯಮಂತ್ರಿಗಳಾಗಿ ಆಡಳಿತವನ್ನ ಮಾಡಿರ್ತಕ್ಕಂಥದ್ದು. ಒಂದು ನನಗೂ ಒಬ್ಬ ಈ ನಿಷ್ಠಾವಂತ ಕಾರ್ಯಕರ್ತನಾಗಿ, ಯಾಕಂದ್ರೆ ನಾನು 2 ರಾಷ್ಟ್ರೀಯ ಪಕ್ಷಗಳಲ್ಲಿ ಸ್ನೇಹಿತರಿದ್ದಾರೆ, ಶಾಸಕರಿದ್ದಾರೆ, ಮಿತ್ರರಿದ್ದಾರೆ, ಅವ್ರು ಹೇಳೋದನ್ನ ಕೇಳಿಸ್ಕೊಂಡಿದ್ದೀನಿ. ಜನತಾದಳ ಪಕ್ಷದಲ್ಲಿ ಸಿಗ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು, ನೀವು ದುರ್ಬಿನ ಹಾಕಿ ಹುಡುಕಿದ್ರು 2 ರಾಷ್ಟ್ರೀಯ ಪಕ್ಷದಲ್ಲಿ ಸಿಗೋದಿಲ್ಲ ಅಂತ ಹೇಳ್ತಾರೆ ಅವರೇ. ನಿಮ್ಮಲ್ಲಿ ಅಪೇಕ್ಷೆಗಳು ಕಮ್ಮಿ, ನಿರೀಕ್ಷೆಗಳು ಕಮ್ಮಿ, ಆದ್ರೆ ಅಭಿಮಾನ ಬೆಟ್ಟದಷ್ಟು. ಅದಕ್ಕೆ ನಾವು ಉಳ್ಕೊಂಡ್ ಬಂದಿದ್ದೀವಿ 30 ವರ್ಷ. ಎಂತ ಕಷ್ಟ ಕಾಲದಲ್ಲೂ ಇವತ್ತು ಈ ಪಕ್ಷ ಉಳಿದಿದೆ ಅಂದ್ರೆ ಅದು ನಿಮ್ಮಂತ ನಿಷ್ಠಾವಂತರಿಂದ. ಆದ್ರೆ ತಮ್ಮಂತ ನಿಷ್ಠಾವಂತರಿಗೆ ನಾವು ಅಧಿಕಾರ ಬಂದಂತ ಸಂದರ್ಭದಲ್ಲಿ ನಿಮ್ಮನ್ನ ಗುರುತಿಸ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತಕ್ಕಂಥ ನೋವು ಸಾಕಷ್ಟಿದೆ. ಸನ್ಮಾನ್ಯ ಕುಮಾರಣ್ಣ ಅವರು, ನಮ್ಮ ತಂದೆಯವರು ಯಾವಾಗಲೂ ನಮ್ಮ ಜೊತೆ ಮಾತಾಡ್ತಾ ಇರ್ತಾರೆ, ಅದಕ್ಕೆ ಬಾಬಣ್ಣವರು ಸಾಕ್ಷಿ ಇದ್ದಾರೆ. ಬಾಬಣ್ಣವರು ನನಗೊಂದು ವಿಷಯ ಹೇಳಿದ್ದಾರೆ, ಅದನ್ನು ಕೂಡ ಇವತ್ತು.
ಬರ್ತಾರೆ, ಹಣ ಕೊಡಕ್ಕೆ ಇವ್ರ ಹತ್ರ ಹಣ ಇಲ್ಲ. ನೀವು ಇಲಾಖೆಗಳಲ್ಲಿ ನೀವು ಕೇಳಬೇಕು, ಈ ಕಾಂಟ್ರಾಕ್ಟರ್ ಇಲ್ಲಿ ಕೂತಿದ್ದಾರೆ, ಅವ್ರ ಪರಿಸ್ಥಿತಿ ನೇಣು ಹಾಕೊಂಡಿಲ್ಲ ಅಷ್ಟೇ ಅವರು. ಅವರೆಲ್ಲ ಇದೆಲ್ಲ ನೋಡಿದ್ರೆ ಈ ಸರ್ಕಾರ ಯಾರ ಪರನೂ ಇಲ್ಲ. ಅವರು ಪರ್ಸೆಂಟೇಜ್ ಕೊಟ್ಟಂತವ್ರಿಗೆ ವರ್ಕ್ ಕೊಡೋಂಥದ್ದು ಏನಾದ್ರು ಪದ್ಧತಿ ರೂಢಿ ಮಾಡಿದ್ದಾರೆ ಅಂದ್ರೆ ಈ ಭ್ರಷ್ಟ ಸರ್ಕಾರ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಘಂಟಾಘೋಷವಾಗಿ ಹೇಳ್ಬೇಕಾಗ್ತದೆ. ಈ ಸರ್ಕಾರದಲ್ಲಿ ನಮಗೆ ತಾಲೂಕುವಾರು ಅನುದಾನಗಳನ್ನ ಕೊಡದೆ ಅವ್ರು ಯಾರು ಸ್ಪೆಷಲ್ ಗ್ರಾಂಟ್ ಕೊಡೋದು, ಯಾರು ಹೋಗಿ ಅಲ್ಲಿ ಅನುದಾನ ತರ್ತಾರೋ ಅಂಥವ್ರಿಗೆ ಕೊಡೋಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವೇ ನೋಡಿದ ರೀತಿನಲ್ಲಿ ಈಗ ಮೊನ್ನೆ ಇನ್ನು ಯುವಕರಿಗೆ ಉದ್ಯೋಗ ಕೊಡಕ್ಕೆ ಇವ್ರ ಕೈಲಿ ಯೋಗ್ಯತೆ ಇಲ್ಲ, ಯುವಕರನ್ನ ನಾವು ಸೆಳಿಬೇಕು ಅಂತ ಒಂದು ನಿಮ್ಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ. ಗ್ಯಾರಂಟಿಗಳಲ್ಲಿ 5 ಗ್ಯಾರಂಟಿಲಿ ಯುವ ಜನತೆದು ಕೂಡ ಒಂದು ಗ್ಯಾರಂಟಿ ಇಟ್ಕೊಂಡಿದ್ದಾರೆ ಯುವ ಜನತೆಗೆ. ಅದರಲ್ಲಿ ಸುಮಾರು 2,80,000 ಜನ ಅಷ್ಟೇ ನೋಂದಣಿ ಆಗಿರೋದು ನಮ್ಮ ರಾಜ್ಯದಲ್ಲಿ. ಯಾಕೆ ಯುವಕರಾಗಿಲ್ಲ? 3,000, ನಿಮ್ 3,000 ನಿಲ್ಸ್ಕೊಂಡು ನಾವೇನ್ ಜೀವನ ಮಾಡ್ತಾ ಇಲ್ಲ, ನಿಮ್ 3,000 ನಮ್ಗೇನ್ ಬೇಕಾಗಿಲ್ಲ, ನಮ್ಗೆ ವೃತ್ತಿ ಕಟ್ಕೊಡಿ, ನಮ್ಗೊಂದು ಬದುಕು ಕಟ್ಕೊಡಿ ಅಂತ ಸ್ವಾಭಿಮಾನಿ ಯುವಕರು ಯಾರು ಕೂಡ ಇವ್ರಿಗೆ ಅರ್ಜಿ ಹಾಕಿಲ್ಲ. ಅದನ್ನ ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ಇದನ್ನ ಇಟ್ಕೊಂಡು ಏನೋ ಮಾಡಿ ಯುವಕರನ್ನ ಇವತ್ತು ಸೆಳಿಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತೇನೋ ಈ RCB ಗೆದ್ದಿದ್ದ ಇವರೇನೋ ಗೆಲ್ಸ್ಬಿಟ್ರು ಅನ್ನೋ ರೀತಿಗೆ ಹೋಗಿ ಅಲ್ಲಿ ಇವರ ಕಪ್ಪನ್ನ ಇಟ್ಕೊಂಡು ಓಡಾಡಿ ಕೇಳ್ತೀರ. ಎಲ್ಲ ಇವತ್ತು ಸರ್ಕಾರ ಅಂದ್ರೆ ಎಲ್ಲಾ ವಿಷಯದಲ್ಲೂ ಕೂಡ ಅವ್ರ ಜವಾಬ್ದಾರಿ ಇದ್ದೇ ಇರ್ತದೆ. ನಮ್ದೇನಿಲ್ಲ ಅಂತ ಕೈ ಚೆಲ್ಕೊಂಡು ಸ್ಟೇಡಿಯಂ ಅವ್ರು ಮಾಡ್ಬೇಕಿತ್ತು, RCB ಅವ್ರು ಮಾಡ್ಬೇಕಿತ್ತು, ಈ ತರ ಉದಾಹರಣೆ ಮಾತನ್ನು.